ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ.
ಹೌದು ಸ್ನೇಹಿತರೆ, ಶಿವನ ನಾಮವನ್ನು ಮಾಡುವವನಿಗೆ ಎಂದೂ ಸೋಲಿಲ್ಲ. ಈ ನಾಮಕ್ಕೆ ಸಾಟಿ ಇಲ್ಲ. ನಾವೆಲ್ಲ ಶಿವನನ್ನು ಪರಮೇಶ್ವರ, ವಿಶ್ವನಾಥ, ಮಂಜುನಾಥ, ಮಹೇಶ್ವರ, ಶಂಕರ, ಶಂಭು, ರುದ್ರ, ಹರ, ನೀಲಕಂಠ ಇತ್ಯಾದಿ ಹೆಸರುಗಳಿಂದ ಕರೆದು ಭಜಿಸುತ್ತೇವೆ. ಇಂತಹ ಶಿವನ ಕುರಿತು ಜರುಗುವ ಶಿವರಾತ್ರಿಯಂದು ಯಾಕೆ ಅದೇ ದಿನ ಶಿವನನ್ನು ಪ್ರಾರ್ಥನೆ ಜಪಿಸುತ್ತೇವೆ? ಅದೇ ದಿನ ಏಕೆ ಜಾಗರಣೆ, ಉಪವಾಸ, ಪೂಜೆ ಮಾಡೋದು? ಇಂತಹ ಕುತೂಹಲಕಾರಿ ವಿಡಿಯೋಗಳಿಗಾಗಿ ನಿಮಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ. ಅದು ಸಮುದ್ರ ಮಂಥನ ಕಾರ್ಯ. ದೈವಿ ಶಕ್ತಿಯನ್ನು ಶಾಶ್ವತವಾಗಿ ಉಳಿಸಲು, ಅಮೃತ ಸಂಪಾದಿಸಲು ಮಹಾವಿಷ್ಣುವಿನ ಆಜ್ಞೆಯಂತೆ ಸಮುದ್ರ ಮಂಥನ ಮಾಡಲು ಪ್ರಾರಂಭಿಸುತ್ತಾರೆ. ಕ್ಷೀರ ಸಮುದ್ರ ಕಡಿಯಬೇಕಾದ ಸಂದರ್ಭದಲ್ಲಿ ದೇವಾನುದೇವತೆಗಳು ಮತ್ತು ದಾನವರು ಈ ಕಾರ್ಯದಲ್ಲಿ ನಿರತರಾಗ್ತಾರೆ. ಮುದ್ರಾಚಲ ಪರ್ವತದಲ್ಲಿ ಶೇಷನಾಗನ ಸಹಾಯವನ್ನು ಪಡೆದು ಈ ಕಾರ್ಯದಲ್ಲಿ ಮಾಡಲು ಮುಂದಾಗ್ತಾರೆ. ಈ ಕಾರ್ಯಕ್ಕೆ ವಿಷ್ಣು ಕೂರ್ಮ ಅವತಾರವನ್ನು ಧರಿಸಿ ಪರ್ವತಕ್ಕೆ ತನ್ನ ಬೆನ್ನನ್ನು ತಾಗಿಸಿ ಅವರ ಕಾರ್ಯಕ್ಕೆ ಸಹಾಯ ಮಾಡ್ತಾನೆ. ಸಮುದ್ರ ಮಂಥನ ಮಾಡುವ ಕಾರ್ಯದಲ್ಲಿ ಸಮುದ್ರದಿಂದ ಕಾಲಕೂಟ ವಿಷ ಆರಂಭಿಸುತ್ತೆ ಸ್ನೇಹಿತರೆ. ಇದು ದೇವಾನುದೇವತೆಗಳಿಗೂ ಅಚ್ಚರಿಗೆ ಒಳಗಾಗ್ತಾರೆ. ದೇವರಾಕ್ಷಸಗಳ ಶಂಕರನ ಮೊರೆ ಹೋಗ್ತಾರೆ. ನಮ್ಮನ್ನು ಕಾಪಾಡು ಅಂತ ಕೇಳಿಕೊಂಡಾಗ ಒಂದು ಕ್ಷಣ ಯೋಚಿಸದೆ ಶಂಕರ ಕಾಲಕೂಟ ವಿಷವನ್ನು ಕುಡಿದು ಬಿಡ್ತಾನೆ. ಮೂರು ಲೋಕಗಳು ಸ್ತಬ್ಧವಾದಂತಹ ಅನುಭವ. ಆಗ ತಾಯಿ ಮಹಾದೇವಿ ಶಂಕರನ ಉದರ ಸೇರಲಿರುವ ವಿಷವನ್ನು ಶಂಕರನ ಕಂಠದಲ್ಲಿಯೇ ನಿಲ್ಲಿಸಿಬಿಡ್ತಾಳೆ. ಆಗ ಶಂಕರನು ನೀಲಕಂಠನಾಗಿ ಬದಲಾಗ್ತಾನೆ.
ಓಂ ನೀಲಲೋಹಿತ ಶರಣು, ಓಂ ಪರಮೇಶ್ವರನೇ ಶರಣು.
ಹೌದು ಸ್ನೇಹಿತರೆ, ಶಿವ ನೀಲಕಂಠನಾದ ಗಳಿಗೆಯು ಶಿಶಿರ ಋತು, ಮಾಘ ಮಾಸ, ಕೃಷ್ಣ ಪಕ್ಷದ ಚತುರ್ದಶಿಯಾಗಿತ್ತು. ದಕ್ಷನ ಮಗಳು ದ್ರಾಕ್ಷಾಯಣಿ ಕೂಡ ತನ್ನ ತಂದೆಯ ವಿರೋಧದ ನಡುವೆಯೂ ಪರಶಿವನನ್ನು ತನ್ನ ಬಾಳಸಂಗಾತಿಯಾಗಿ ಇದೇ ಶಿಶಿರ ಋತು, ಮಾಘ ಮಾಸ, ಕೃಷ್ಣ ಪಕ್ಷ ಚತುರ್ದಶಿಯಂದೇ ವಿವಾಹವಾಗ್ತಾಳೆ. ಈ ವಿವಾಹವನ್ನು ಇಡೀ ಜಗತ್ತೇ ನೋಡುತ್ತೆ. ಈ ವಿವಾಹ ಮಹೋತ್ಸವ ಆಚರಿಸಿದ ಗಳಿಗೆ ಶಿವರಾತ್ರಿ ಎಂಬ ನಂಬಿಕೆ ಐತಿಹ್ಯ. ಅದೇ ರೀತಿ ಭಗೀರಥನು ಕೂಡ ಭೂಮಿಗೆ ಗಂಗಾಮಾತೆಯನ್ನು ಬರಲು ಕೇಳಿಕೊಂಡಾಗ ತಾಯಿ ಗಂಗಾಮಾತೆ ತಾನು ಭೂಮಿಗೆ ರಭಸವಾಗಿ ಬಂದರೆ ಭೂಮಿಯ ಗತಿಯೇನು ಎಂದು ಭಗೀರಥನಿಗೆ ತಿಳಿಸಿ ಶಿವನನ್ನು ಈ ಕುರಿತು ಪ್ರಾರ್ಥನೆ ಮಾಡಲು ತಿಳಿಸ್ತಾಳೆ. ಆಗ ಭಗೀರಥನು ಶಿವನ ಕುರಿತು ತಪಸ್ಸು ಮಾಡ್ತಾನೆ. ಆಗ ಶಿವನು ತನ್ನ ಜಟಾಜೂಟದಲ್ಲಿ ಭಾಗೀರಥಿಯನ್ನು ಇಳಿಸಲು ಹಿಮಾಲಯದ ಗೋಮುಖದಲ್ಲಿ ಬರ್ತಾನೆ. ದೇವಲೋಕದಿಂದ ರಭಸವಾಗಿ ಬಂದ ಗಂಗೆಯು ಶಿವನ ಜಡೆಯಲ್ಲಿ ಬಂದಿಯಾಗ್ತಾಳೆ ಗಂಗೆ. ಶಿವನು ಆಗ ಗಂಗಾಧರನಾಗ್ತಾನೆ.
ಗಂಗಾಧರ ಹರ ಗೌರಿವರ ಹೇ ಶಂಭೋ ಶಂಕರ ಸಾಂಬ ಶಿವ.
ಆಗ ಶಿವನನ್ನು ಗಂಗೆಯನ್ನು ನಿಧಾನವಾಗಿ ಭೂಮಿಗೆ ಇಳಿಸಿದ ಗಳಿಗೆಯು ಶಿಶಿರ ಋತು ಮಾಘ ಮಾಸ ಕೃಷ್ಣ ಪಕ್ಷದ ಚತುರ್ದಶಿಯಾಗಿತ್ತು ಸ್ನೇಹಿತರೆ. ಇದರಿಂದ ಗಂಗೆಗೆ ಮತ್ತು ಶಿವನಿಗೆ ಕೃತಜ್ಞತೆ ಪೂರ್ವಕವಾಗಿ ಇಂದು ಶಿವರಾತ್ರಿ ಆಚರಣೆ ಎಂಬ ವಾಡಿಕೆ ಇದೆ ಸ್ನೇಹಿತರೆ. ಲಿಂಗ ಪುರಾಣದ ಪ್ರಕಾರ ಶಿವನ ಆದಿ ಮತ್ತು ಅಂತ್ಯ ಹುಡುಕಲು ಹೊರಟ ವಿಷ್ಣು ಮತ್ತು ಬ್ರಹ್ಮನಿಗೆ ಶಿವ ಜ್ಯೋತಿರ್ಲಿಂಗದ ಮೂಲಕ ದರ್ಶನ ಕೊಟ್ಟ ದಿನವೇ ಶಿವರಾತ್ರಿಯಾಗಿದೆ ಎಂಬ ನಂಬಿಕೆ. ನಮ್ಮ ಹಿಂದೂ ಧರ್ಮದಲ್ಲಿ ಶಿವನ ಆರಾಧನೆಗೆ ಎಲ್ಲಿಲ್ಲದ ಪ್ರಾಶಸ್ತ್ಯ. ಶಿವರಾತ್ರಿ ಎಂದು ಮನೆಯಲ್ಲೇ ಆಗಲಿ ದೇವಾಲಯದಲ್ಲೇ ಆಗಲಿ ಶಿವನಿಗೆ ಆರಾಧನೆ ಮಾಡುವುದರಿಂದ ಪುಣ್ಯಪ್ರಾಪ್ತಿ ಎಂಬ ನಂಬಿಕೆ. ಶಿವರಾತ್ರಿ ಎಂದು ಪವಿತ್ರ ದಿನವಾದ ಕಾರಣ ಶಿವಧ್ಯಾನ, ಉಪವಾಸಕ್ಕೆ ಹೆಚ್ಚಿನ ಮಹತ್ವವಿದೆ ಸ್ನೇಹಿತರೆ. ಈ ದಿನ ಕಪ್ಪು ಎಳ್ಳು ಹಾಕಿ ಸ್ನಾನ ಮಾಡುವುದರಿಂದ ಪುಣ್ಯಪ್ರಾಪ್ತಿ, ನದಿಯಲ್ಲಿ ಕೂಡ ಸ್ನಾನ ಮಾಡುವುದರಿಂದ ಪುಣ್ಯಪ್ರಾಪ್ತಿ ಎಂಬ ನಂಬಿಕೆ. ಈ ದಿನ ಶಿವನಿಗೆ ಪಂಚಾಮೃತ, ಬಿಲ್ವಾರ್ಚನೆ, ಎಕ್ಕೆ ಹೂವಿನ ಅಲಂಕಾರ ಮಾಡುವ ಮೂಲಕ ಶಿವನನ್ನು ಪೂಜಿಸುತ್ತಾರೆ. ಶಿವರಾತ್ರಿ ಎಂದು ಉಪವಾಸ ವ್ರತ ಮಾಡುವುದರ ಮೂಲಕ ಕಟ್ಟುನಿಟ್ಟಾಗಿ ಪಾಲಿಸುವುದರಿಂದ ಅಶ್ವಮೇಧ ಯಾಗ ಮಾಡಿದಷ್ಟೇ ಪುಣ್ಯ ಲಭಿಸುತ್ತದೆ ಎಂಬ ಭಕ್ತಗಣದಲ್ಲಿ ನಂಬಿಕೆ. ನಿಷ್ಠೆಯಿಂದ ಶಿವರಾತ್ರಿ ಜಾಗರಣೆ ಮಾಡುವುದರಿಂದ ಇಷ್ಟಾರ್ಥ ಸಂಕಲ್ಪ ಪ್ರಾಪ್ತಿಯಾಗುವ ನಂಬಿಕೆ ಸ್ನೇಹಿತರೆ. ಉಪವಾಸ ಮಾಡುವುದರಿಂದ ನಮ್ಮಲ್ಲಿರುವ ಕೆಟ್ಟ ಆಲೋಚನೆಗಳು, ಕೆಟ್ಟ ಮಾತುಗಳು ದೂರವಾಗಿ ಪ್ರಾಣಿ ಪಕ್ಷಿಗಳ ಬಗ್ಗೆ ಮಾನವೀಯ ಮೌಲ್ಯ ಬೆಳೆಸಿಕೊಳ್ಳಲು ಸಾಧ್ಯ ಸ್ನೇಹಿತರೆ. ಉಪವಾಸದಿಂದ ನಮ್ಮನ್ನು ನಾವು ನಿಯಂತ್ರಿಸಿಕೊಳ್ಳಲು ಸಾಧ್ಯ. ಶಿವನಿಗೆ ಬಿಲ್ವಪತ್ರೆ ಅರ್ಪಣೆ ಮಾಡುವುದು ಕಡ್ಡಾಯ. ಈ ಶಿವಪೂಜೆಯಲ್ಲಿ ಬಿಲ್ವಪತ್ರೆ ಅರ್ಪಣೆ ಮಾಡದಿದ್ದರೆ ಪೂಜೆ ಅಪೂರ್ಣ ಎಂಬ ನಂಬಿಕೆ. ಶಿವನ ಕುರಿತಿರುವ ಶಿವರಾತ್ರಿಯಂದು ಶಿವನು ಸಾಕ್ಷಾತ್ ಕೈಲಾಸದಿಂದ ಬಂದು ಇಂದು ಎಲ್ಲರಿಗೂ ಅನುಗ್ರಹ ಮಾಡುತ್ತಾನೆ ಎಂಬ ನಂಬಿಕೆ. ಅದೇನೇ ಇರಲಿ ಸ್ನೇಹಿತರೆ, ಶಿವನನ್ನು ನಂಬಿದರೆ ಯಾವ ಕಷ್ಟವೂ ಸುಳಿಯುವುದಿಲ್ಲ. ಶಿಷ್ಟ ರಕ್ಷಕ ದುಷ್ಟ ಶಿಕ್ಷಕನಾದ ಶಿವನು ಎಲ್ಲರಿಗೂ ಒಳಿತು ಮಾಡಲಿ. ಧನ್ಯವಾದಗಳು.